Hi hello welcome back to my channel Meera Kalyana ಭಾಗ ಮೂವತ್ತ್ಮೂರು. ಇಲ್ಲಿ ನೋಡು ಆರ್ಯ, ಸಣ್ಣ ಪುಟ್ಟ ಮಾತಿಗೆ ಬೇಜಾರು ಮಾಡಿಕೊಂಡು ಮುಖ ತಿರುಗಿಸ್ಕೊಂಡು ಓಡಾಡೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತಿದೆ ತಾನೇ ಅಂತಾನೆ ಏಜೆ. ಹೋಗು, ಅವಳನ್ನು ಕರ್ಕೊಂಡು ಊಟಕ್ಕೆ ಬಾ ಎಂದು ಆರ್ಯನ್ಗೆ ಹೇಳ್ತಾನೆ. ಹಾಗಂತ ಹೇಳಿ ಅವನ ಕೈಯಲ್ಲಿ ತಟ್ಟೆ ತೆಗೆದುಕೊಂಡು ಏಜೆ ಹೊಸ ಮೊಬೈಲ್ ಬಾಕ್ಸನ್ನು ಅವನ ಕೈಯಲ್ಲಿ ಕೊಟ್ಟು ಕಳುಹಿಸಿದನು. ತಟ್ಟೆ ಹಿಡಿದು ಬಂದ ಏಜೆನ ಕಂಡ ಹೇಮ ಅವರು, ಇದೇನು ಪುಟ್ಟ ಊಟದ ತಟ್ಟೆ ತಗೊಂಡು ಎಲ್ಲಿಗೆ ಹೋಗ್ತಾ ಇದೀಯಾ, ಮತ್ತೆ ಎಲ್ಲಿ ಮೀರಾ ಮೇಲೆ ಕೂಗಾಡಿರಬಹುದು ಎಂದು ಅವಳ ಮುಖವನ್ನ ನೋಡಲು ಅವಳು ನಗುತ್ತಾ ಊಟ ಬಡಿಸುತ್ತಿದ್ದ ಊಟ ಬಡಿಸುತ್ತಿದ್ದುದನ್ನು ನೋಡಿ ಗೊಂದಲದಿಂದ ಏಜೆ ಮುಖವನ್ನ ನೋಡಲು ಅವರ ಗೊಂದಲವನ್ನ ಅರ್ಥ ಮಾಡ್ಕೊಂಡಂತಹ ಏಜೆ, ಅಮ್ಮ ನೀವು ತಿಳ್ಕೊಂಡಿರುವಂತೆ ನಿಮ್ಮ ಮಗುವಿಗೆ ನಾನು ಏನು ಕೂಡ ಅಂದಿಲ್ಲ, ಈಗ ನೀವು ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದು ಬಿಟ್ಬಿಡಿ, ಹೋಗಿ ಊಟ ಮಾಡಿ ಕೂತ್ಕೊಂಡು, ನನಗೆ ಯಾವುದೇ ಫೋನ್ ಕಾಲ್ ಬಂದಿತ್ತು ಹಾಗೆ ಮಾತನಾಡ್ಕೊಂಡು ತಟ್ಟೆ ತಗೊಂಡು ಹೋಗಿದ್ದೆ ಅಷ್ಟೆ ಎನ್ನಲು ಅವನ ಮಾತುಗಳನ್ನ ಕೇಳ್ತಾ ಇದ್ದ ಹೇಮ ಅವರು ಸದ್ಯಕ್ಕೆ ನಿಟ್ಟುಸಿರನ್ನ ಬಿಟ್ಟರು. ಊಟ ಬಡಿಸ್ತಾ ಇದ್ದ ಮೀರಾ ಏಜೆ ತನಗೆ ಮಗು ಅಂದಿದ್ದ ಅರಿವಾಗಿ ಅವನ ಮುಖದಲ್ಲಿ ಅವನ ಮುಖವನ್ನ ನೋಡಲು ಸಹ ನಾಚಿಕೆಯಾಗಿ ತಲೆ ತಗ್ಗಿಸಿ ನಿಂತವಳನ್ನ ಕಂಡು ಅವನ ಮಾತುಗಳಿಂದ ಅವಳ ಮುಖವು ಕೆಂಪಾಗಿದ್ದು ಕಂಡ ಏಜೆಗೆ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಆರ್ಯ ಮತ್ತು ವಿದ್ಯೆ ಊಟಕ್ಕೆ ಬಂದಾಗ ಏಜೆ ಊಟ ಮುಗಿಸಿ ತನ್ನ ಕೋಣೆಗೆ ಹೋಗಿ ಆಗಿತ್ತು. ಸಂಕೋಚದಿಂದ ಬಂದವಳಿಗೆ ಡೈನಿಂಗ್ ಟೇಬಲ್ ಬಳಿ ಏಜೆ ಇಲ್ಲದಿರುವುದನ್ನ ಕಂಡು ನಿಟ್ಟುಸಿರನ್ನ ಬಿಡುವಂತಾಗಿತ್ತು ಮೀ ವಿದ್ಯಾಗೆ. ಊಟಕ್ಕೆ ಕುಳಿತ ವಿದ್ಯಾ ಮತ್ತು ಆರ್ಯಾಗೆ ಮೀರಾ ಸ್ವತಃ ಊಟಕ್ಕೆ ಬಡಿಸಿದ್ದು ಕಂಡು ಆರ್ಯಾಗೆ ನಿಜವಾಗಿಯೂ ಆಶ್ಚರ್ಯವಾಯಿತು. ಅಲ್ಲ, ಈ ವಿದ್ಯಾ ಅತ್ತಿಗೆಗೆ ವಿದ್ಯಾ ಅತ್ತಿಗೆಗೆ ಅಷ್ಟೆಲ್ಲ ಅಂದ್ರೂ ಕೂಡ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದೆ, ಕೋಪವನ್ನ ಮನೆಯವರ ಮುಂದೆ ತೋರಿಸ್ಕೊಳ್ದೆ ಎಷ್ಟು ಪ್ರೀತಿಯಿಂದ ನಗ್ತಾ ಊಟ ಬಡಿಸ್ತಾ ಇದ್ದಾರೆ. ನಿಜವಾಗಿಯೂ ಅಣ್ಣ ಇಂತಹ ಅತ್ತಿಗೆಯನ್ನು ಪಡೆಯಲು ಪುಣ್ಯ ಮಾಡಿದ್ದಾನೆ. ಸಾಕು ಅತ್ತಿಗೆ, ಇಷ್ಟೊಂದು ತಿನ್ನಲು ಸಾಧ್ಯ ಇಲ್ಲ ಎನ್ನಲು ನಗುತ್ತಾ ಸುಮ್ಮನೆ ನಿಂತವಳನ್ನ ಕಂಡು ಹೇಮ ಅವರು, ಮೀರಾ ಈಗ ಎಲ್ಲದೂ ಊಟ ಆಯಿತು ಅಲ್ವಾ, ಬಾ ನೀನ್ ಕೂಡ ಕೂತ್ಕೋ ಊಟ ಮಾಡು ನಮ್ಮ ಜೊತೆಗೆ ಎಂದು ಬಲವಂತವಾಗಿ ಕೂರಿಸಿ ತಾವೇ ಅವಳಿಗೂ ಕೂಡ ಊಟ ಬಡಿಸಿದರು ಹೇಮ ಅವರು. ಮೀರಾ ಕಾಳಜಿ ಮಾಡ್ತಾ ಇದ್ದ ಹೇಮ ಅವರನ್ನ ಕಂಡು ವಿದ್ಯಾ ಹೊಟ್ಟೆಯಲ್ಲಿ ಮೆಣಸಿನಕಾಯಿ ಅರೆದಂತೆ ಅನುಭವ ಆಯಿತು. ಅವಳ ಕೋಪದ ತೀವ್ರತೆಗೆ ತಟ್ಟೆಯಲ್ಲಿದ್ದ ಊಟ ನಲುಗ್ತಾ ಇತ್ತು. ಆಹಾ, ಮಳ್ಳಿ ಅದೇನು ಮೋಡಿ ಮಾಡಿದಾಳೋ ಏನು ಅಂತ ಎಲ್ರಿಗೂ ಈ ಉಳೇ ಬೇಕು. ಆ ಹಾಳಾದವಳು ಕೆಲಸದವಳಿಂದ ಈ ಮನೆ ದೊಡ್ಡ ಮಹಾರಾಜನ ಹಾಗೆ ಆಡುವ ಏಜೆವರೆಗೂ ಎಲ್ಲರಿಗೂ ಈ ಉಳೇ ಬೇಕು. ಅವಳಿಗೆ ಏನು ಒಂದು ಮಾತು ಅನ್ನೋ ಹಾಗಿಲ್ಲ. ಈ ಏಜೆ ಎಲ್ಲರ ಮೇಲೆ ಯುದ್ಧಕ್ಕೆ ಬಂದ್ಬಿಡ್ತಾನೆ. ಅದೆಷ್ಟು ಮೆರಿತೀಯೋ ಮೆರಿಯೇ, ನಾನು ನೋಡ್ತೀನಿ. ಒಂದಲ್ಲ ಒಂದಿನ ಇವತ್ತು ನಿನ್ನ ಮೆರೆಸಿದವರೇ ನಿನ್ನ ಈ ಮನೆಯಿಂದ ಕುತ್ತಿಗೆ ಹಿಡಿದು ಆಚೆ ನೂಕುವಂತೆ ಮಾಡದೆ ಹೋದರೆ ನನ್ನ ಹೆಸರು ವಿದ್ಯಾನೇ ಅಲ್ಲ ಕಣೆ ಎಂದು ಹಲ್ಲು ಮಸೆಯುತ್ತಾ ತಟ್ಟೆಯಲ್ಲಿ ರಂಗೋಲಿಯನ್ನ ಬಿಡಿಸ್ತಾ ಕೋಪದಿಂದ ಮೀರಾ ಮುಖನ ನೋಡ್ತಾ ಕುಳಿತಿದ್ದ ವಿದ್ಯಾನ ಕಂಡು ಆರ್ಯ ಅವಳ ಭುಜದ ಮೇಲೆ ಕೈಯಿಟ್ಟು, ಏನು ಯೋಚಿಸ್ತಾ ಇದೀಯ ವಿದ್ಯಾ, ಊಟ ಮಾಡು ಎನ್ನಲು ಎಚ್ಚೆತ್ಕೊಂಡಂತಹ ವಿದ್ಯಾ ತಲೆ ತಗ್ಗಿಸಿ ಊಟ ಮುಗಿಸಿ ಮೀರಾ ಕಡೆಗೆ ತಿರುಗಿಯೂ ಕೂಡ ನೋಡದೆ ತನ್ನ ರೂಮಿಗೆ ನಡೆದಳು. ಎಲ್ಲರೂ ಕೂಡ ಊಟ ಮುಗಿಸಿದ ನಂತರ ಹೇಮ ಅವರು, ಈಗ ತಾನೇ ಜ್ವರ ಬಿಟ್ಟಿದೆ, ತಣ್ಣೀರನ್ನ ಜಾಸ್ತಿ ಮುಟ್ಬೇಡ ಪುಟ್ಟ, ಹೋಗಿ ಮಲ್ಗು ಎಂದರೂ ಕೂಡ ಮೀರಾ ಕೇಳದೆ, ಇಲ್ಲ ಅಮ್ಮ, ಪಾತ್ರೆಗಳು ಸ್ವಲ್ಪನೇ ಇದೆ, ಏನು ಜಾಸ್ತಿ ಇಲ್ಲ, ನೀವು ಹೋಗಿ ಮಲಗಿ ಎಂದು ಅವರನ್ನ ಕಳುಹಿಸಿದ ಮೀರಾ ಅಡುಗೆ ಮನೆಯನ್ನ ಕ್ಲೀನ್ ಮಾಡಿ ಪಾತ್ರೆಗಳನ್ನ ಕೂಡ ತೊಳೆದು ರೂಮಿಗೆ ಬಂದಳು. ಮೀರಾ ರೂಮಿಗೆ ಬಂದಾಗ ಏಜೆ ಸೈಡ್ ಪ್ಯಾಂಟ್ ಒಂದನ್ನ ಧರಿಸಿ ಶರ್ಟ್ಲೆಸ್ ಆಗಿ ಬಾಲ್ಕನಿಯಲ್ಲಿ ಕುಳಿತು ಸಿಗರೇಟ್ನ ಸುಡ್ತಾ ಇದ್ದ. ಸಿಗರೇಟ್ನ ಸುಡ್ತಾ ಇದ್ದ ಅವನನ್ನ ನೋಡಿದ ಮೀರಾ ಬಟ್ಟೆ ಹಿಡಿದು ಬಾತ್ರೂಮ್ಗೆ ಹೊಕ್ಕಳು. ಅಲ್ಲ, ಇವ್ರ ಎಲ್ಲ ಗುಣಗಳು ಓಕೆ, ಆದ್ರೆ ರಾತ್ರಿ ಹೊತ್ತು ಈ ಸಿಗರೇಟ್ ಸೇದೋದು ಒಂದನ್ನ ಬಿಟ್ಟು ಇಷ್ಟೊಂದು ಸಿಗರೇಟ್ ಸೇದಿದ್ರೆ ಇವರ ಆರೋಗ್ಯದ ಗತಿ ಏನು? ಅಷ್ಟು ಗೊತ್ತಾಗೋದಿಲ್ವಾ ಇವರಿಗೆ? ಕನ್ನಡಿಯ ಮುಂದೆ ನಿಂತು ತಾನು ಬಂದ ಕೆಲಸನ ಮರೆತ ಮೀರಾ ಏಜೆ ಬಗ್ಗೆ ಯೋಚಿಸ್ತಾ ನಿಂತವಳಿಗೆ ತಾನು ಬಂದು ಎಷ್ಟೊತ್ತಾಗಿದೆ ಎಂದು ಮರೆತಂತೆ ಆಗಿತ್ತು. ಸಿಗರೇಟ್ ಸುಟ್ಟು ಒಳಗೆ ಬಂದವನಿಗೆ ಬಾಯಿ ತೊಳ್ಕೊಳ್ಳಲು ಬಾತ್ರೂಮ್ ಬಾಗಿಲು ತಳ್ಳಿದವನಿಗೆ ಅದು ಒಳಗಿನಿಂದ ಡೋರ್ ಲಾಕ್ ಆಗಿರುವುದು ಕಂಡು ಓಹೋ, ಒಳಗಡೆ ಮೀರಾ ಇರುವುದು ಅರಿವಾಗಿತ್ತು. ಅವಳು ಬರುವವರೆಗೆ ಮೊಬೈಲ್ ಹಿಡಿದು ಕುಳಿತವನಿಗೆ ಅವಳು ಅರ್ಧ ಗಂಟೆ ಕಳೆದರೂ ಕೂಡ ಬರದೇ ಇರೋದು ಅರಿವಾಗಿ ಬಾತ್ರೂಮ್ ಬಾಗಿಲಿಗೆ ಕಿವಿ ಇಟ್ಟು ಕೇಳಿಸಿಕೊಳ್ಳಲು ಆ ಕಡೆಯಿಂದ ಯಾವುದೇ ಧ್ವನಿ ಬರದೆ ಇರೋದು ಕಂಡು ಸದ್ಯಕ್ಕೆ ಹೊರಗೆ ಬರ್ತೀಯಾ, ಇಲ್ಲ ಅಲ್ಲಿಯೇ ಒಂದು ಬೆಡ್ ಮಾಡಿಕೊಡ್ಲಾ ಅಂತ ರಾತ್ರಿಯೆಲ್ಲ ಅಲ್ಲಿಯೇ ಮಲಗ್ತೀಯೇ ಏನು ಎಂದು ಬಾಗಿಲನ್ನ ಬಡಿಯಲು ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದ ಮೀರಾ ಏಜೆ ಬಾಗಿಲು ಬಡಿಯುವ ಸದ್ದಿಗೆ ಎಚ್ಚೆತ್ತುಕೊಂಡ ಮೀರಾ ಹೆದರಿಕೆಯಿಂದ ತನ್ನ ತಲೆಯ ಮೇಲೆ ಮುಟುಕಿ ಬೇಗನೆ ಬಟ್ಟೆ ಬದಲಿಸಿಕೊಂಡು ಹೊರಗೆ ಬಂದಳು. ಮೀರಾ ಬಾತ್ರೂಮ್ ಬಾಗಿಲು ತೆರೆದು ತಲೆ ಒರೆಸುತ್ತಾ ಒಳಗೆ ಬಂದವಳಿಗೆ ಮೀರಾ ಈಗಲಾದರೂ ಹೊರಗೆ ಬಂದಳೋ ಅಥವಾ ಇನ್ನೂ ಒಳಗೆ ನಿಂತು ಹಗಲು ಕನಸು ಕಾಣ್ತಾ ನಿಂತಿದ್ದಾಳೋ ಎಂದು ಬಾಲ್ಕನಿಯಿಂದ ಒಳಗೆ ಬಂದವನಿಗೆ ಆಗ್ತಾನೆ ಬಾತ್ರೂಮ್ನಿಂದ ಹೊರಗೆ ಬಂದ ಮೀರಾ ಅವನ ಎದೆಗೆ ಜೋರಾಗಿ ಡಿಕ್ಕಿ ಹೊಡೆದು ಹಿಂದೆ ಬೀಳಲು ಹೋದವಳ ನಡುವನ್ನ ಹಿಡಿದು ಅವಳನ್ನ ಬೀಳದಂತೆ ಬಳಸಿ ಹಿಡಿದಿದ್ದ ಏಜೆ ಎಲ್ಲಿ ಕೆಳಗೆ ಬಿದ್ದು ಬಟ್ಟೇನು ಎಂದು ಹೆದರಿಕೆಯಿಂದ ಕಣ್ಣು ಮುಚ್ಚಿಕೊಂಡವಳಿಗೆ ತಾನು ಯಾರದ್ದೋ ಹಿಡಿತದಲ್ಲಿ ಇರುವಂತೆ ಭಾಸವಾಗಿ ನಿಧಾನವಾಗಿ ಕಣ್ಣು ತೆರೆದವಳಿಗೆ ಕಂಡಿದ್ದು ತನ್ನನ್ನೇ ನೋಡ್ತಾ ಇದ್ದ ಏಜೆ. ಏಜೆ ಕಂಡಿದ್ದ ಅವನ ಶರ್ಟ್ ಹಾಕದೆ ಬರೀ ಮೈಯಲ್ಲಿ ಅವಳನ್ನ ಅಷ್ಟು ಹತ್ತಿರಕ್ಕೆ ಎಳೆದುಕೊಂಡು ತನ್ನನ್ನೇ ನೋಡ್ತಾ ಇದ್ದ ಏಜೆ ಕಂಡು ಅವಳಿಗೆ ಒಂದು ಕ್ಷಣ ಆತಂಕ ಆಯಿತು. ಹಾಗೆಯೇ ತಾನು ಕೂಡ ಹೆದರಿಕೆಯಿಂದ ಅವನ ಭುಜವನ್ನು ಬಳಸಿ ಹಿಡಿದಿರುವುದು ನೆನಪಾಗಿ ಮೊದಲ ಬಾರಿಗೆ ತನ್ನ ಪತಿಯ ಬರೀ ಮೈಯಲ್ಲಿ ಅಷ್ಟು ಸನಿಹದಿಂದ ನೋಡಿದವಳ ಮುಖದಲ್ಲಿ ಅವನ ಮೇಲಿದ್ದ ಭಯ ನಿಧಾನವಾಗಿ ಕಡಿಮೆಯಾಗಿ ನಾಚಿಕೆ ಆವರಿಸಿತು. ಏಜೆ ಕೂಡ ಅವಳನ್ನು ಅಷ್ಟು ಸನಿಹದಿಂದ ನೋಡ್ತಾ ನಿಂತವನ ಮನದಲ್ಲಿ ಬೇಡವೆಂದರೂ ಕೂಡ ಅವನ ಮನವು ಅವಳ ಕಡೆಗೆ ಜಾರ್ತಾ ಇರುವುದು ಅವನ ಮನಸ್ಸಿಗೆ ಅರಿವಾಗಿತ್ತು. ಅವಳ ನಡುವನ್ನ ಬಳಸಿ ಹಿಡಿದ ಅರ್ಜುನ್ ಹೃದಯ ಬಡಿತ ನೂರರ ಗಡಿಯನ್ನ ದಾಟಿತ್ತು. ಅವಳ ಬಿಸಿ ಉಸಿರಿನ ಸ್ಪರ್ಶಕ್ಕೆ ಇವನ ಮೈಯೆಲ್ಲ ಬಿಸಿಯಾದಂಥ ಅನುಭವ ಕೂಡ ತನ್ನನ್ನು ಕಂಡು ಹೆದರಿಕೆಯಿಂದ ಪಟಪಟನೆ ಬಡೀತಾ ಇದ್ದ ಅವಳ ಕಣ್ಣುಗಳಿಗೆ ಚುಂಬಿಸುವ ಮನಸ್ಸಾದರೂ ಕೂಡ ಕಷ್ಟದಿಂದ ಅದನ್ನು ಸಹಿಸಿಕೊಂಡು ನಿಂತವನಿಗೆ ಇನ್ನು ತಾನು ಹೀಗೆ ಇವಳನ್ನ ನೋಡ್ತಾ ಇದ್ರೆ ಗ್ಯಾರಂಟಿ ನನ್ನ ಕಂಟ್ರೋಲ್ನ ನಾನು ಕಳ್ಕೊಂಡ್ಬಿಡ್ತೀನಿ, ನನ್ನ ಕಂಟ್ರೋಲ್ ಮಾಡಿಕೊಳ್ಳಲು ಸಾಧ್ಯ ಆಗೋದೇ ಇಲ್ಲ. ಖಂಡಿತ ಇವಳು ಈ ನನ್ನ ಏನಾದರೂ ಒಂದು ಗತಿ ಕಾಣಿಸುವ ಮೊದಲು ಇವಳಿಂದ ಆದಷ್ಟು ದೂರ ಇರುವುದೇ ಒಳ್ಳೆಯದು ಎಂದು ಅವನ ಹಿಡಿತ ಸಡಿಲಿಸಿ ಕಣ್ಣು ಎಲ್ಲಿಟ್ಟುಕೊಂಡು ಬರ್ತೀಯಾ, ಮುಂದೆ ಯಾರಿದ್ದಾರೆ ಅಥವಾ ಏನಿದೆ ಎಂದು ಸರಿಯಾಗಿ ನೋಡಿಕೊಂಡು ಓಡಾಡು, ಇಲ್ಲ ಅಂದರೆ ಸರಿಯಾಗಿ ಬಿದ್ದು ಕೈಕಾಲು ಮುರ್ಕೊಂಡು ಮೂಲೆಯಲ್ಲಿ ಕೂರಬೇಕಾಗಿತ್ತು. ಬಿಗಿಯಾಗಿ ಹಿಡಿದಿದ್ದ ಅವಳನ್ನು ಬಿಟ್ಟ ಏಜೆ ಏರಿದ್ದ ಮೈ ಬಿಸಿಯನ್ನು ಕಡಿಮೆ ಮಾಡಿಕೊಳ್ಳಲು ಬಾತ್ರೂಮ್ಗೆ ಹೊಕ್ಕವನು ಕಣ್ಣು ಮುಚ್ಚಿ ತಣ್ಣೀರಿನ ಕೆಳಗೆ ನಿಂತು ಬಿಟ್ಟನು. ಅವನು ತನ್ನನ್ನು ಅವನ ಅಪ್ಪುಗೆಯಿಂದ ಬಿಡುಗಡೆಗೊಳಿಸಿದ ನಂತರ ಇಷ್ಟೊತ್ತು ಅವನ ಸನಿಹದಿಂದ ಏರಿದ್ದ ಹೃದಯ ಬಡಿತವನ್ನು ಸಮಸ್ಥಿತಿಗೆ ತರುವಲ್ಲಿ ಯಶಸ್ವಿಯಾದಳು ಮೀರಾ. ಅವರು ಬರುವಷ್ಟರಲ್ಲಿ ಮಲಗಿ ಬಿಡಬೇಕು, ಇಲ್ಲ ಅಂದರೆ ಅವರ ಮುಖವನ್ನು ನೋಡಲು ನನಗೆ ಸಾಧ್ಯನೇ ಆಗೋದಿಲ್ಲ ಎಂದು ಬೆಡ್ ಮೇಲೆ ಮಲಗಲು ಹೋದವಳಿಗೆ ನಿನ್ನೆ ಮೊನ್ನೆ ಎಲ್ಲ ಜ್ವರ ಬಂದಿದೆ ಅಂತ ಇಲ್ಲಿ ಮಲಗಲು ಜಾಗ ಕೊಟ್ಟಿದ್ರು ಅನ್ಸುತ್ತೆ. ಈಗ ಹೇಗೋ ಜ್ವರ ನನಗೆ ವಾಸಿಯಾಗಿದೆ ಅಲ್ವಾ, ಈಗಲೂ ಇಲ್ಲಿ ಮಲಗಿದ್ರೆ ಏನಾದರೂ ಕೋಪಿಸ್ಕೊಂಡ್ರೆ ಎಂದು ಆತಂಕದಿಂದ ಮೇಲೆ ಎದ್ದು ನಿಂತವಳು, ಅಯ್ಯೋ ಬೇಡಪ್ಪ, ನಾನು ಕೆಳಗೆ ಚಾಪೆ ಹಾಸ್ಕೊಂಡು ಮಲಗ್ತೇನೆ, ಮೊದಲೇ ಇವರ ಬಾಯಿ ಮಾತಾಡೋದಕ್ಕಿಂತ ಮುಂಚೆ ಕೈ ಮುಂದೆ ಬರೋದು, ಆಮೇಲೆ ಕೋಪದಿಂದ ತೆಗೆದುಕೊಂಡು ಹೋಗಿ ಅವರೇ ಹೇಳುವಂತೆ ಆಚೆ ಎಸೆದು ಬರ್ತೀನಿ ಎಂದು ಎತ್ತಿಕೊಂಡು ಆಚೆ ಎಸೆದು ಬಂದ್ಬಿಟ್ರೆ ಬೇಡ ಬೇಡ, ಸುಮ್ಮನೆ ಯಾಕೆ ಇಲ್ಲದ ರಗಳೆ. ಅಲ್ಲ ಅಮ್ಮ ಇವರು ಹೊಟ್ಟೆಯಲ್ಲಿ ಇರುವಾಗ ಜಾಸ್ತಿ ಹಸಿಮೆಣಸಿನ್ಕಾಯಿ ಏನಾದರೂ ತಿಂದಿರಬೇಕು ಅನ್ಸುತ್ತೆ, ಅದಕ್ಕೆ ಯಾವಾಗಲೂ ಇವ್ರ ಮುಖ ಕೋಪದಿಂದ ಕೆಂಪಿಗೆ ಊರಿತಾನೆ ಇರುತ್ತೆ. ಅಪರೂಪಕ್ಕೆ ನಕ್ಕಾಗ ಎಷ್ಟು ಚಂದವಾಗಿ ಆ ಹುಣ್ಣಿಮೆಯ ಚಂದಿರನ ಹಾಗೆ ಕಾಣ್ತಾರೆ. ಯಾವಾಗಲೂ ಹಾಗೆ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಬೇರೆಯವರ ಜೊತೆಗೆ ಹೋಗಲಿ, ಅಟ್ಲೀಸ್ಟ್ ಕಟ್ಕೊಂಡ ಹೆಂಡತಿ ಜೊತೆ ಆದರೂ ಸ್ವಲ್ಪ ಪ್ರೀತಿಯಿಂದ ನಗ್ತಾ ಮಾತಾಡೋರದು ಬೇಡವಾ? ಹ್ಞೂ ಸರಿ, ನಾನು ಹೋ ನಾನೇನೋ ಹೋಗಲಿ ಪಾಪ ಅಂತ ಸುಮ್ಮನೆ ಇದ್ದೀನಿ. ಯಾವಾಗ ನನ್ನ ಕೋಪ ಹೆಚ್ಚಾಗುತ್ತೆ ಆವತ್ತು ನೋಡಿ ಸರಿಯಾಗಿ ಹೇಗೆ ಪ್ರೀತಿಯಿಂದ ಮಾತಾಡಬೇಕು ಅಂತ ಹೇಳ್ಕೊಡ್ತೀನಿ ಅಂತಾಳೆ ಮೀರಾ. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.